ಐಸಿಯುನಾಗ ಇರಬಾರ್ದು. ಐಸಿಯು ಹೊರಗೆ ಹೋಗಿ, ಹೊರಗೆ ತಗೋ. ಐಸಿಯುನಾಗ ಇರಬಾರ್ದು. ನೀವು ಕಳಿಸ್ಬೇಕು ಹೊರಗೆ ಅವ್ರಿಗೆ.
ಜಾಗದಾಗ ಬಿದ್ದಿದ್ದು.
ಆ ರಗತದ ಫೋಟೋ ಎಲ್ಲ ತಕೊಂಡಾನ.
ನಾ ಮಾತಾಡ್ತೇನೆ.
ಮಾತಾಡಿ ಕಡೆ.
ಕೇಲಿಗೆ ಶಿಫ್ಟ್ ಮಾಡ್ಬೇಕು ಈಗ.
ಹೆರಿಗೆ ಮಾಡ್ಬೇಕ್ರಿ.
ಕೇಲಿಗೆ ಮಾಡ್ಬೇಕು, ಸೀರಿಯಸ್ ಐತಿ.
ಅಯ್ಯವ್ವ.
ಅಂದ್ರೆ ಇದು ಪೂರ ಇಲ್ಲೆಲ್ಲ ಅರ್ಧ ಏನಾಗಿಲ್ಲ, ಆಪರೇಷನ್ ಅಂದ್ರೆ ಅಲ್ಲೇ ಆಗಿದೆ.
ಏನಾಗಿಲ್ರಿ, ಹಚ್ಬೇಡ್ರಿ. ಈ ಕೈದು ಅಷ್ಟೇ.
ನನ್ನ ಮಗನ ಕೊಂದ್ರು.
ಸಮಾಧಾನ ತೋಟಿ, ಸಮಾಧಾನ ತೋ.
ನನ್ನ ಮಗನ ಕೊಂದ್ರು.
ಏ ಬೇಡ್ರಿ, ಏನಾಗಿಲ್ಲ.
ಅಯ್ಯೋ, ನನ್ನ
ಗಪ್ರ, ಏನಾಗಿಲ್ಲಪ್ಪ.
ನನ್ನ ಮಗ ಒತ್ತನಂತ, ನನ್ನ ಮಗನೇ, ನನ್ನ ಮಗ ಒತ್ತ
ಫೋಟೋ ತಗೋ.
ನನ್ನ ಮಗನೇ, ಅಯ್ಯಯ್ಯೋ,
ಅಲ್ಲಿ ಜಾಗ ಮೇಲೆ ಬಿದ್ದು
ನನ್ನ ಮಗನ ಕೊಂದರು. ನನ್ನ ಮಗನೇ, ಸೈಡ್ನ್ಯಾಗ ಕುಡಿದು ಹೋಗಿದ್ಯಪ್ಪ.
ತಡಿ ತಡಿ, ಸಮಾಧಾನ ಸಮಾಧಾನ ತೋ.
ನನ್ನ ಜಾಗೋಳು ನಾವೆಲ್ಲ ಹೋಗೋದು ನೋಡಿ ಗಾಡಿ ಮೇಲೆ ಬಂದ ತಲವಾರ್ಲೆ ಕಡದವಾರು. ನನ್ನಪ್ಪ, ಅಯ್ಯೋ ನನ್ನಪ್ಪ, ತಲೂರು ಯಾರು ಕೇಳ್ತಾನೆ? ನಿಮ್ಮ ಹುಡುಗ ಆರಾಮದ ಅಂತ ಕೇಳ್ತಾನೆ ಮಾವ.
ಅಣ್ಣ, ಸೈಡ್ ಆಗ್ರಿ ಅಣ್ಣ.
ತಲೂರು ಯಾರು ಕೇಳ್ತಾನೆ? ಮಗನೇ, ಅಯ್ಯಯ್ಯೋ, ತೋರಿಸುತ್ತೆ ಸಂಜೆ ಬೇಕಾದ್ರೆ ಎಲ್ಲ ರಕ್ತ ನೋಡ್ರಿ, ಕೊಡಗಟ್ಟೆ ಸುರಿಯಿತು, ಎಲ್ಲ ರಕ್ತ ಬಿಡ್ದವ್ರನ್ನ.
ಏನಾಗೋದಿಲ್ಲ, ತಡಿ.
ಅವ್ರ ಹುಡುಗಲಿ ಆಗದ ಸುರೇಶ್ ಬಾಬಾ, ಆಕೆಗೆ ಏನು ತಿಳಿದುತ್ತ? ನಾವು ಸಂಗೊಳ್ಳಿ ಹೊಂಟಿದ್ದೆವು, ನಾವು ಹೋಗೋದು ನೋಡಿ ನನ್ನ ಅಜ್ಜಗಳು ಬಂದ ನನ್ನ ಮಗನ ಹಂಗೆ ಮಾಡಿ ಹೋಗಿದಾರು. ಯಪ್ಪ, ಸೊಗಲ ಮನಿಕೆ ಅದ ನನ್ನ ಹೋಗಿದಾರೆ ಎಲ್ಲರೂ ಅದಾರ. ನಾನು ಮನ್ಯಾಗ ಕುಡಿದು ಹೋಗಿದನ್ನ ಎಲ್ಲೋ ಹೋಗ್ಬೇಡ ಮಗನ ಅಂತ ಹೇಳಿ ಕುಡಿದು ಹೋಗಿದ್ದೆ. ಯವ್ವ, ಯಾರು ಊರಾಗ ನಾನು ಏನಾರು ಬಿಡ್ದು ನನ್ನ ಆಟಗಳು ನನ್ನವ್ವ, ಅಯ್ಯೋ ನನ್ನವ್ವ, ಅಯ್ಯೋ.
हातला घेऊन यायला तिकडे जाऊया.
ತಲೂರು ಅಲ್ಲಿ ಹೋಗಿ ಕೂತಾನಂತ ಇಲ್ಲಿ ಚಂದ್ರನ ಕರ್ಮಂತ ಚಂದ್ರನ ಕರ್ಸ್ದ.
ಫೋನ್ ಹಚ್ಚಿ ತೆಗಿಯೋ.
ಜಗದ ಮೇಲೆ
ಚಂದ್ರಲ್ಲ ಹೊಡೆದ ಅಲ್ಲಿ ಎಲ್ಲ ಫೋಟೋಸ್ ಎಲ್ಲ ಹೊಡ್ಕೊಂಡ್ರು, ಎಲ್ಲ ಮಾಡಿದ್ರು ಅಂತ. ಅದು ಯಾರು ಯಾರು ಹೊಡ್ಕೊಂತಾನೆ ನೋಡು, ಯಾರು ಕೇಳು ಅಪ್ಪ. ಫೋಟೋ
ಯಾರು
ಇವಾಗ ಕೂಡ ಆತು ಗಬ್ಬರ ಅನ್ನ ಅದೆಲ್ಲ ಬಂದಾರ, ಎಲ್ಲಾರು ಬಂದಾರೆ.
ಟೆನ್ಷನ್ ತಗೋಬಾರ್ದು.
ನಾವು ಯಾಕೋ ಬರ್ದ್ರಪ್ಪ ನಡ್ಕ ಗಂಡ ಕುಡ್ದು ನನಗೂ ಕುಡ್ದ ಎಷ್ಟು ಮಕ್ಕಳು ಕೂಡ ಚಟ್ನಿ ಕುಡುದು ನಾವು. ಅಯ್ಯೋ ಅಯ್ಯೋ.
ಫೋಟೋ ಹೊಡ್ಬಿಡ, ಅರ್ಜೆಂಟ್ ಬೇಕಾಗಿದೆ ನನಗೆ.
ಅಣ್ಣ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ.
ಈಚೆ ಕಡೆ.
ಯವ್ವ
ಮುಂದಿನ ಏನ್ ತಗೊಂಡ ಶಿವ.
ನಿಮ್ಗೆ ಏನ್ ಬೇಕಾಯ್ತು? ಅವ್ರ ಪೇಷಂಟ್
ಎಲ್ಲ ಚಾಲು ಇರಲಿ.
ಕ್ಲೋಸ್ ಯಾರ.
ಬಂದ್ ಮಾಡ, ಬಂದ್ ಮಾಡ, ಬಂದ್ ಮಾಡ.
ಅವ್ರ ಆಧಾರ್ ಕಾರ್ಡ್.
ಅಕ್ಷಂತಿಗೆ ವಿನೋದ್, ಅಕ್ಷಂತಿಗೆ.
ಏ ಅಣ್ಣ, ನೀ ಹತ್ತ, ನೀ ಹತ್ತ, ಹತ್ತ. ಗಾಡಿ ಹತ್ತ. ಯಾಕ ಹೋಗು, ಗಾಡಿ ಹೋಗು, ಗಾಡಿ ಹೋಗು. ಹಂಗ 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 ಹಂಗ. ಕರ್ಕೊ ಬನ್ನಿ. ನೀನು ಗಾಡಿ ಹೋಗು. ಏ ಅವ್ವ,
ನಾವು
ಅಸ ಗಾಡಿ ಹತ್ತು, ಹತ್ತು.
ನನ್ನ ಮಗನೇ.
ಇವ್ರು ಕಂಟಿನ್ಯೂ ಹೋಗ್ಬೇಕು.
ಹತ್ತ ಈ ಕಡೆ, ಹತ್ತ ಈ ಕಡೆ.
ಏ ರವಿನ ಒಳಗೆ ಹೋಗ್ತೀನಿ ನೋಡ.
ಅಲ್ಲೇ ನಿಲ್ಲಾಕ್ರಿ.
ಹ್ಞೂ, ರವಿ ಹಂಗೆ ಮುಂದೆ ಹೊಂಟದ, ನಾ ಮತ್ತೆ ಹೋಗ್ಬೇಕಾದ್ರೆ.
ಬೇಕ್ರಿ ನಾನು ನಿನ್ನೆ ಬರ್ತಡೇಕ್ ಹೋಗಿ ಬರುವಾಗ್ರಿ ಅದ ಒಬ್ಬ ಕೌ ಕೊಡ್ದವ್ ಬ್ಯಾರೆ ಅದಾವ್ರಿ. ನನ್ನ ಮಗನ ಇವ್ ಕೌ ಕೊಡ್ದಿಲ್ರಿ, ಇವ್ನ ಹಿಡ್ಕೊಂಡ ಹೆಣ್ಣ ಗಂಡ ಎಲ್ಲ ಕೂಡಿ ಬಡ್ದಾರ್ರಿ. ಬಿಡಿ ಅಂತಂದ್ರ ಪ್ರಕಾಶ್, ಸಿದ್ದಪ್ಪ ಮತ್ತು
ಹ್ಮ್. ವಿಶಾಲ್.
ಅಲ್ರಿ, ಹ್ಞೂ ಪ್ರಕಾಶ್ ಮತ್ತು ಸಿದ್ದಪ್ಪ, ಈ ಸಾಲ ನಾರಿ, ಮಹೇಶ್ ನಾರಿ, ಇವರೆಲ್ಲರೂ ಕೂಡಿ ನನ್ನ ಮಗನ ಬೆಳಗ್ಗೆ ಬಂದು ಚಾಕು ಹಾಕಿದಾರ್ರಿ.
ಹ್ಮ್ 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 ಹ್ಮ್
ಜಂಬೆ ತಂದಿರು, ತಲ್ವಾರ್ ತಂದಿರು.
ಹ್ಮ್
ತಂದ ರೋಡ್ನ್ಯಾಗ ಹುಡುಗನ ಹೊಟ್ಯಾಗ ಹಾಕಿದಾರ್ರಿ, ಪಕಡಿಗೆ ಹಾಕಿದಾರು. ಮತ್ತು ರಗತ್ತೆಲ್ಲ ರೋಡ್ ಮೇಲೆ ಹರಿದಾಡತೈತಿ.
ಹ್ಮ್. ಅಂದ್ರೆ ಮರ್ಡರ್ ಮಾಡ್ಬೇಕಂತನ ಬಂದಿದ್ರು ಅವ್ರು.
ಹ್ಞೂ, ಮಾಡೋದು ಮಾಡ್ಬೇಕಂತ ಮಾಡಿ ಮತ್ತೆ ರೀ ಅಲ್ಲಿ ನಾವು ಬೇಯತ್ತನ್ರಿ, ನಾವು ಪ್ರವಾಸ ಹೊಂಟಿದ್ರು. ಹೋಗುವಾಗ ಅಲ್ಲಿ ನನ್ನ ಮಗನ ಕೊಂದ್ರಿ ಏನಂತ ಕೊಂದು ಬಂದ್ವಿ ಅಂತ ಹಿಂಗೆ ಕೌ ಹೊಡಿಯತ್ತಾರ್ರಿ ಅವ್ರು. ಮಹೇಶಿ ನಾರಿ ಇವ್ರಿ ಈ ಸಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅಲ್ಲಿ ನಾವು ಬೇಕೋತ್ ಬರೋಗ್ರಿ ಅವ್ರು ಹೆಂಗಸ್ರು ಅಂತಾರು, ಬೇಯ್ಬ್ಯಾಡ ಬೇಯ್ಬ್ಯಾಡ ಅಂತ ಕೇಳತ್ತಾರ ಎಲ್ಲಮ್ಮನ ಗುಡಿ ಅಂತ ಇಲ್ಲಿ.
ಬರೀ. ಹ್ಮ್.
ಹ್ಞೂ, ಅವ್ರ ಹೆಂಗಸ್ರು ಕೇಳತ್ತಾರ, ಕೊಲ್ಬೇಕಂತ ಬಂದಾರ್ರಿ.
ಅಂದ್ರೆ ಒಟ್ಟು ಗುಂಡಾಗಿರಿನೇ, ಗುಂಡಾಗಿರಿ ಮಾಡ್ಕೊಂಡ್ ಊರಾಗೆಲ್ಲ.
ಗುಂಡಾಗಿರಿನ ಅದಾರ್ರಿ ಅವ್ರು, ಊರಾಗೆಲ್ಲ ಗುಂಡಾಗಿರಿ ಅದಾರ್ರಿ.
ಹ್ಮ್
ನಿನ್ನೆ ಏನು ಜಗಳ ಇಲ್ರಿ, ಒಟ್ಟ ಬೇರೆದವ್ ಕೌ ಕೊಡಿ ಅಂತಲೇ ನನ್ನ ಮಗನ ಬಡ್ದಾರ್ರಿ ಅವ್ರು.
ಹ್ಮ್
ನನ್ನ ಯಾಕೆ ಬಿಡೈತಿ, ಅವ್ನು ಕೌ ಕೊಡ್ದವ ಅಂತ ಅವ್ನು ಹೇಳಿದನ್ರಿ. ಇಲ್ಲ ಅಂತವ್ರು ಅವ್ನು ಬಡಿಯೋದು ಬಿಟ್ಟು ಇವ್ನು ಬಡ್ದಾರ್ರಿ. ಬಿಡಿಯಾದ ನಾ ಹೋಗಿ ನಸಕ್ಲೆ ಕೇಳ್ತನು ಅಂತ ಹುಡುಗ ಇಲ್ಲಿ ಪ್ಲಾಟ್ದಾಗ ಇತ್ತು ರೀ.
ಹ್ಮ್
ನಸಕ್ಲೆ ಕೇಳೋಣ ಅಂತ ಹೇಳಿದನ್ರಿ. ನಾ ನಸಕ್ಲೆ ಕೇಳೋಣ ಅಂತ ಸಿದ್ದಾಪುರ ಕೂಡ ಫೋನ್ಯಾಗೂ ಮಾತಾಡಿದವ್ರಿ ನಾವು.
ಹ್ಮ್
ಸಂಜೆ ಬಂದು ನಾವು ಕೇಳ್ತೀವ್ರಿ ಸಿದ್ದಪ್ಪ, ಮತ್ತೆ ಜಗಳ ಅದು ಮಾಡಬೇಡ ಅಂತ ಇವಾಗ ಸಿದ್ದಾಪನ್ಗೂ ಹೇಳಿದ ಫೋನ್ಯಾಗ ಮಾತಾಡಿದನ್ರಿ. ಹ್ಞೂ ಯಾಕ ಅಂದಾರ್ರಿ.
ಹ್ಮ್.
ನಾವು ಅಲ್ಲಿ ಇದು ಕರಿಯಾಮ್ನ ಅಲ್ಲಿ ಗಿಡಕ್ಕೆ ಹೋಗಿ ಕೊಡ್ಕ ಗಾಡಿ ಬಿಡ್ಕೊಡ್ಕ ಬಂದು ಜಂಬೆ ಹಾಕಿ ತಲ್ವಾರ್ ತೊಗೊಂಡ್ ಬಂದು ಆ ಹುಡುಗನ ಹಂಗೆ ಮಾಡಿದಾರ ಮಾಡ್ರಿ.
ಹೆಂಗೈತ್ರಿ ಈಗ ಪರಿಸ್ಥಿತಿ ನಿಮ್ಮ ಮಗಂದ?
ಪರಿಸ್ಥಿತಿ ಸೀರಿಯಸ್ ಐತ್ರಿ, ಏನು ಗ್ಯಾರಂಟಿ ಕೊಟ್ಟಿಲ್ರಿ.
ಹೌದಾ?
ಗ್ಯಾರಂಟಿ ಇಲ್ರಿ.
ಇಂಥವ್ರಿಗೆಲ್ಲ ಬಿಡಬಾರ್ದು.
ಹ್ಞೂ ರೀ, ಇಂಥವ್ರನ್ನ ಹೆಂಗೆ ಬಿಡುತ್ರಿ?
ಹ್ಮ್. ನಿಮ್ಮ ಹೆಸರು ಹೇಳ್ರಿ ಅವ.
ಕಮಲವ್ವ ಸಗಣಿ ರೀ.
ಹಾಂ.
ಬರ್ತಡೇ ಮಾಡಕ್ಕೆ ಹೋಗಿದಾರ್ರಿ ನಮ್ಮ ಅಣ್ಣ ರೀ.
ಯಾರು? ಹ್ಮ್.
ಬರ್ತಡೇ ಮಾಡಿ ಬಂದ್ರಿ ಇವ್ರು ಕೋಕ್ ಬಡ್ದಾರ್ರಿ.
ಯಾರು?
ಇವ್ರು ನಮ್ಮ ಅಣ್ಣ ರೀ.
ಹ್ಮ್.
ಬರ್ಗೊಡ್ಕರಿ ರೀ ಇವ್ರು ತರಿಬಿ ಗುಡ್ಕ ಬಿಡ್ಯಾಕ ಹಿಡ್ದಾರ ಇವ್ರು.
ಯಾರು?
ಇವ್ರ ತಳಗಿನಾರ ರೀ.
ಹ್ಮ್
ಮತ್ತು ಬೆಳಿ ಹೆಂಗಸ್ರು ಎಲ್ಲ ರೀ, ನಾರಿ ಸಾಲ್ ರೀ, ಮೇರಿ ಸಿದ್ದಪ್ಪ ರೀ, ಒಂದು 4 ಮಂದಿ ಬಡ್ದಾರ ರೀ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಬಂದು ಚಾಕು ಹಾಕಿದಾರ ರೀ.
ಸಿದ್ದಪ್ಪ ಪರ್ಕಾಶಿ
ಸಿದ್ದಪ್ಪ, ಪ್ರಕಾಶಿ, ನಾರಿ ಮಹೇಶ್ ರೀ, ಮತ್ತು ಸಾಲ ಅದು ಬಂದು ಬಡ್ದ ಚಾಕು ಹಾಕಿದಾರೆ.
ಹ್ಮ್ ಹ್ಮ್. ನಿನ್ ರಾತ್ರಿ ಬಡ್ದಿದ್ರ?
ಬೆಳಿಗ್ಗೆ ರಾತ್ರಿ ಬಡ್ದ ಒಂದು 15 ಮಂದಿ ಬಡ್ದಾರ ಕೂಡಿ.
ಹ್ಮ್.
ಬೆಳಿಗ್ಗೆ 4 ಮಂದಿ ಬಂದು ಚಾಕು ಹಾಕಿದಾರೆ.
ಎಲ್ಲಿ?
ಇಲ್ಲಿ ಹಾಕಿದಾರೆ ರೀ, ಮತ್ತು ಹುಟ್ಟಿಗೆ ಹಾಕಿದಾರೆ ಪಲಾಟ್ದಾಗ ರೀ.
ಎಲ್ಲಿ? ನಿಮ್ಮ ಅಣ್ಣ ಮನ್ಯಾಗಿದ್ದಾಗ?
ಹಾಂ ರೀ, ಹಾಂ ರೀ.
ಹಾಂ.
ಮನ್ಯಾಗಿದ್ದ ಬಂದ್ರೆ ಹಾಕಿ ಹೋಗ್ಬಿಟ್ಟಾರೆ ಅವ್ರು.
ಏನ್ ಅನ್ನತ್ತಿದ್ರು ಅವ್ರು?
ಅವ್ರೇನಿಲ್ಲ ರೀ, ತಳ ಕಿವಿ ಗುಡ್ಕ ಗಾಡಿ ಗುಡ್ಕ ಚಾಕು ಹಾಕಿ ಬಿಟ್ಟಾರೆ ಅವ್ರು.
ಹ್ಮ್.
ಚಾಕು ಹಾಕಿ ನಿಂತಿಲ್ರಿ, ಹೋಗಿಬಿಟ್ಟಾರೆ ಅವ್ರು.
ಏನ್ ನಿಮ್ಮ ಅಣ್ಣ ಭಾಳ ಇದೈತಿ?
ಹಾಂ ರೀ, ಸೀರಿಯಸ್ ಐತ್ರಿ ಭಾಳ.
ಹ್ಮ್
ಇಲ್ಲೆಲ್ಲ ಹಾಕಿದಾರೆ, ಇಲ್ಲಿ ವೈಟಿಗೆ ಅದೆಲ್ಲ ಹಾಕಿದಾರೆ.
ಹ್ಮ್. ಏನ್ ಕೆಲಸ ಮಾಡ್ತಿದ್ ನಿಮ್ಮ ಅಣ್ಣ?
ನಮ್ಮ ಅಣ್ಣ ಏನು ಫ್ಯಾಕ್ಟ್ರಿಗೆ ಹೋಗ್ತಿದ್ರು.
ಫ್ಯಾಕ್ಟ್ರಿ ವರ್ಕ್.
ಹಾಂ ರೀ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ರೆ ಈಗ ಬ್ರೇಕ್ ಕೊಡತ್ತಿಲ್ಲ, ಗೌಂಡಿ ಕೆಲ್ಸಕ್ಕೆ ಹೋಗಿದ್ರು.
ಹ್ಮ್.
ಸುಖ ಸುಮ್ಮನೆ ಇದೆಲ್ಲ?
ಹಾಂ ರೀ.
ಏನು ಊರಾಗ ರೌಡಿ ಜಮದು ಮಾಡ್ತಾರನ ಅವ್ರು?
ಇಲ್ಲ ರೀ.
ಅಲ್ಲ, ಅವ್ರು ಹೊಡೆದವ್ರು.
ಹ್ಞೂ, ಮಾಡ್ತಾರ.
ಹಾಂ ರೀ, ಅವ್ರು ರೌಡಿಸಮ್ ಮಾಡ್ತಾರೆ.
ಹಿಂಗೆ ಗುಂಡಾಗಿರಿ ಹ್ಞೂ, ನಿಮ್ಮ ಹೆಸ್ರಪ್ಪ?
ಹಾಂ ರೀ. ನನ್ನ ಹೆಸ್ರು ಕಿರಣ್ ದುರ್ಗಪ್ಪ ಗುರು.
ಅವ್ರು ಬರ್ರಿ, ನೀವು ಬರ್ರಿ.